ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಕೋಣ ಅಕ್ಟೋಬರ್ ಮೂವತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಥಿಯೇಟರ್ನಲ್ಲೇ ಹೋಗಿ ನೋಡಬೇಕಾದಂಥ ಸಿನಿಮಾ. ಮೇನ್ ಆಗಿ ನಿಮ್ಗೆ ಗೊತ್ತೇ ಇದೆ, Tanisha Kuppanda ಅಂತ ಬಂದಾಗ ಬೆಂಕಿ. ಇಲ್ಲಿ ಗಂಡಸರ ಸಮನಾಗಿಂತನೂ ಅಲ್ಲ, ಗಂಡಸರಿಗೂ ಮೇಲಾಗಿ ಕೆಲಸ ಮಾಡುವಂತಹ ಒಂದು ಅದ್ಭುತ ಪ್ರತಿಭೆ ಅಂತಾನೆ ಹೇಳಬಹುದು. ಆ, ನಿರ್ಮಾಪಕಿಯಾಗಿ ಸಾಕಷ್ಟು ಕಲಾವಿದರಿಗೆ ಅನ್ನದಾತರಾಗಬೇಕು ಅನ್ನೋ ಒಂದು ಕನಸನ್ನ ಇಟ್ಕೊಂಡು ಕೋಣ ಅನ್ನೋ ಒಂದು ಅದ್ಭುತ ಸಿನಿಮಾವನ್ನ ಸ್ಯಾಂಡಲ್ವುಡ್ಗೆ ಕೊಡ್ತಾ ಇದ್ದಾರೆ. ಮೂವತ್ತೊಂದಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಬರೀ ಇದಿಷ್ಟೇ ಅಲ್ಲ, ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಾನು ನಿರ್ಮಾಪಕಿಯಾಗಿ ಇರ್ತೀನಿ ಅಂತ ಆ, ಸಾಕಷ್ಟು ಬಾರಿ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. ಸೊ ರಿಲೀಸ್ ಹಂತದಲ್ಲಿ ಆ, ತನಿಷಾ ಅವರ ಆ, ಎದೆ ಬಡಿತ ಯಾವ ರೀತಿ ಇದೆ, ಎದೆಯಲ್ಲಿ ಢವ ಢವ ಯಾವ ರೀತಿ ಇದೆ ಅಂತ ಕೇಳುವಂತ ಪ್ರಯತ್ನವನ್ನ ಮಾಡ್ತೀನಿ. ನನ್ನ ಜೊತೆ Tanisha Kuppanda ಇದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಸಖತ್ತಾಗಿದ್ದೀನಿ. ಆ, ಡವ ಡವ ಜೋರಾಗಿದೆ.
ಎಸ್, ನಿರ್ಮಾಪಕಿಯಾಗಿ ಎಂಟ್ರಿ ಕೊಟ್ಟು ಆ, ಸಾಕಷ್ಟು ಜನರಿಗೆ ಕೆಲಸ ಕೊಟ್ಟು ಆ, ಅಕ್ಟೋಬರ್ ಮೂವತ್ತೊಂದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಕೋಣ. ಆ, ಮೊದಲ ರಿಯಾಕ್ಷನ್?
ಏನಿಲ್ಲ ಅಂದ್ರೆ ನಮಗೆ ಈ ರಿಯಾಕ್ಷನ್ಗಳನ್ನ ನೋಡಿ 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 ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಇದೊಂದು ಬೇರೆನೇ ಪ್ರಪಂಚ ಅನ್ಸೋದಕ್ಕೆ ಶುರುವಾಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಆರ್ಟಿಸ್ಟ್ಗಳಾಗಿದ್ದಾಗ ನಾವು ಸಿನಿಮಾನ ನೋಡುವಂಥ ರೀತಿ ಬೇರೆ, ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ಸಿನಿಮಾನ ನೋಡೋ ರೀತಿ ಬೇರೆ, but producers point of view ಇಂದ ಸಿನಿಮಾ ತುಂಬ ಡಿ ಡಿಫ್ರೆಂಟಾಗಿ ಕಾಣಿಸುತ್ತೆ, ತುಂಬ ಭಾರವಾಗಿ ಕಾಣಿಸುತ್ತೆ, ತುಂಬ ಹೆಕ್ಟಿಕ್ ಅನ್ಸುತ್ತೆ, ತುಂಬ ಕನ್ಫ್ಯೂಷನ್ ಅನ್ಸುತ್ತೆ, ಯಾರೋ ನಮಗೆ ಯಾವಾಗ ಏನು ಎಲ್ಲಿ ಯಾಮರ್ಸ್ಬಿಡ್ತಾರೋ ಅನ್ನೋ ಭಯ ಇರುತ್ತೆ. ಅದಾದ್ಮೇಲೆ ಕೆಲವೊಂದು ವಿಷಯಗಳನ್ನ ಇವತ್ತು ಮಾಡ್ತೀನಿ ಅಂತ ಅಂದಿರ್ತಾರೆ, ಮಾಡೋಕ್ಕಾಗಿರಲ್ಲ, ಯಾವ ಕಾರಣಕ್ಕೆ ಮಾಡೋಕ್ಕಾಗಿಲ್ಲ ಅಂತ ತಿಳ್ಕೊಳ್ಳೋದಕ್ಕೇನೆ ನಾವು ಒಂದು ಸರ್ಕಸ್ ಮಾಡಿರ್ತೀವಿ. ಆ್ಯಂಡ್ ಅದಾದ್ಮೇಲೆ ಹೋಗ್ತಾ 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 ಹೆಂಗಾಗ್ಬಿಟ್ಟಿದೀವಿ ಅಂತಂದ್ರೆ ಪ್ರತಿ ಸ್ಟೇಜಲ್ಲೂ ನಾವೇ ನಿಂತು ನಾವೇ ಮಾಡೋದು ಅನ್ನೋ ರೀತಿನಲ್ಲಿ ನಾವು ಇನ್ವಾಲ್ವ್ಮೆಂಟ್ ತೊಗೊಂಡ್ಬಿಟ್ಟಿದೀವಿ. Maybe that is definitely helpful. ನಾವೇ ನಿಂತು ಕೆಲವೊಂದು ವಿಷಯಗಳನ್ನ ಮಾಡಿದಾಗ ನಾವು ಆ ಕಲೆಯನ್ನು ಕಲ್ತ್ಕೊಳ್ಳುವಂತಹ ಒಂದು ಅವಕಾಶ. ಅದ್ರ ಜೊತೆಗೆ ನೆಕ್ಸ್ಟ್ ಸಿನಿಮಾಗಳು ಮಾಡಬೇಕಾದ್ರೆ ಈ ಒಂದು ಟ್ಯಾಲೆಂಟ್ನ ನಾವಿಲ್ಲೇನು ಇಂಪ್ಲಿಮೆಂಟ್ ಮಾಡ್ಕೊಂಡಿರ್ತೀವಿ ಅದು ನಮಗೆ ಮುಂದಿನ ದಿನಗಳಲ್ಲಿ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಕೋಣ ಸಿನಿಮಾ ನಮ್ಮ ಕನಸಿನ ಕೂಸು ಇದೆ. ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕಾಗಿರುವಂತಹ ಒಂದು ಕಾನ್ಸೆಪ್ಟ್ ಇದು. ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ನ ನೀವು ನೋಡೋದಕ್ಕೆ ಸಿಗುತ್ತೆ. ದಯವಿಟ್ಟು ಯಾರು ಮಿಸ್ ಮಾಡಬೇಡಿ.
ಯಾಕೆ ನಿಮ್ಗೆ ನಾನು ನಿರ್ಮಾಪಕಿ ಆಗಬೇಕು, ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು ಅಂತ ಹೇಳಿ, ಹೇಗಿತ್ತು ಆ ಜರ್ನಿ? ಅಷ್ಟು ಈಸಿ ಅಲ್ಲ ನಿರ್ಮಾ, ಇಲ್ಲೇ ನೋಡ್ತಾ ಇದೀವಿ ಒದ್ದಾಟ. ಆ, ಹೇ- ಹೇಗಿತ್ತು ನಿರ್ಮಾಪಕಿ ಜರ್ನಿ? ನಟಿ ಅಂತೂ ಅದನ್ನು ಹೊಸದಲ್ಲ, ನಿರ್ಮಾಪಕಿಯ ಜರ್ನಿ ಹೇಗಿತ್ತು ಅಂತ ಹೇಳಿ.
ನಟಿಯಾಗಿ ಒಂದು ಸಿನಿಮಾದಲ್ಲಿ ಇನ್ವಾಲ್ವ್ ಆಗೋದು ಬಹಳ ಸುಲಭ ಅನ್ನಿಸ್ತು ಮೊದಲನೇದಾಗಿ. ಎರಡನೇ ವಿಚಾರವನ್ನು ತಗೊಂಡ್ರೆ ನಿರ್ಮಾಪಕಿ ಆಗಬೇಕು ಅಂತಂದರೆ ಸಿಕ್ಕಾಪಟ್ಟೆ ದುಡ್ಡಿರಬೇಕು ಅನ್ನೋ ಒಂದು ಭಾವನೆ ಇತ್ತು. ದುಡ್ಡಿದ್ದಾಗ ಕೆಲಸಗಳಾಗುತ್ತೆ ಅನ್ನೋಂಥ ಒಂದು ವಿಷಯ ನನ್ನ ತಲೆನಲ್ಲಿ ತುಂಬ ಜನ ಹಾಕಿದ್ರು. ಸೊ ನಾನು ಕೂಡ ಅದನ್ನೇ ನಂಬ್ಕೊಂಡಿದ್ದೆ. ಬಹಳಷ್ಟು ಜನಕ್ಕೆ ಈಗಲೂ ಕೂಡ ಅದೇ ಇರುತ್ತೆ. But when you actually work, you will get to know, ಬರೀ ದುಡ್ಡಿದ್ರೆ ಕೆಲಸ ಆಗಲ್ಲ, ಜನ ಕೂಡ ಅಷ್ಟೇ ಸಪೋರ್ಟ್ ಮಾಡಬೇಕು, ಅಷ್ಟೇ ವಿಚಾರಗಳಲ್ಲಿ ನಾವು ಇನ್ವಾಲ್ವ್ ಆಗಬೇಕು. ಆ್ಯಂಡ್ ಪ್ರೊಡ್ಯೂಸರ್ ಆಗಬೇಕು ಅಂತ ಬಂದಾಗ ಬಹಳಷ್ಟು ರೀಸನ್ಗಳಿದ್ದಾವೆ. ಅದರಲ್ಲಿ ಕೆಲವು ಕೆಲವರು ನಮ್ಮನ್ನು ಟ್ರೀಟ್ ಮಾಡಿರುವಂತಹ ವಿಧಾನ, ಇನ್ನು ಕೆಲವು ಬಂದು ಆ ಒಂದು ಅಥಾರಿಟೇಟಿವ್ ಪೊಸಿಷನಲ್ಲಿದ್ದಾಗ ನನಗೊಂಥರ ಖುಷಿ, ಅದು ಪರ್ಸ್ನಲ್ ಖುಷಿ ತನಿಷಂಗೆ. ನಮ್ಮ ನಮ್ಮ ಒಂದು ಮಾತನ್ನ ಕೆಲವರು ತುಂಬ ಚೆನ್ನಾಗಿ ಕೇಳ್ತಾರೆ, ಕೆಲವರು ಕೇಳೋಕ್ಕಾಗಲ್ಲ, ಕಷ್ಟ ಆಗ್ಬೋದು. ಇನ್ನು ಕೆಲವ್ರಿಗೆ ಇವಳೊಬ್ಳು ಆರ್ಟಿಸ್ಟು, ಇವಳ ಮಾತು ಏನಪ್ಪ ಕೇಳೋದು ಅನ್ನೋ ರೀತಿ ಒಂದು ಭಾವನೆ ಕೂಡ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಕ್ಸ್ಪ್ರೆಸ್ ಮಾಡಿರುವಂಥದ್ದಿದೆ. ಬಟ್ ನಾನೇನು ಹೇಳ್ತೀನಿ, ಯಾಕೆ ಆರ್ಟಿಸ್ಟ್ ಆದವರು ಪ್ರೊಡ್ಯೂಸರ್ ಆಗಬಾರ್ದಾ? ನಿಮ್ಮ ಹೈಯರ್ ಅಥಾರಿಟಿಗೆ ಅವ್ರು ಯಾವತ್ತೂ ಪ್ರಮೋಟ್ ಆಗಬಾರ್ದಾ? ಯಾಕೆ ಆಗಬಾರ್ದು? ಆ್ಯಂಡ್ ಅದರಲ್ಲೂ ಹೆಣ್ಮಕ್ಳು ಆ ಒಂದು ಪೊಸಿಷನಲ್ಲಿದ್ದಾಗ ಬಹಳಷ್ಟು ಜನರಿಗೆ ಕೆಲಸ ಮಾಡೋದು ಕಷ್ಟ ಅಂತ ಅನ್ನಿಸ್ಬಹುದು. ಬಟ್ ನನಗೇನು ಅನ್ಸುತ್ತೆ, it is literally like ನಾವು ತುಂಬ ಕಷ್ಟಪಟ್ಟು ಆ ಪೊಸಿಷನ್ಗೆ ಬಂದಿರ್ತೀವಿ. ಸಾಧ್ಯ ಆದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಕಾಲು ಎಳಿಯಕ್ಕೆ ಹೋಗ್ಬಿಡಿ. ಅಷ್ಟು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. Producer life is very difficult. And ನನ್ನ ಜೊತೆ ಕೋಮಲ್ ಸರ್ ನಿಂತರು, ಬಹಳಷ್ಟು ವಿಷಯಗಳಲ್ಲಿ ಇನ್ಫಾರ್ಮೇಷನ್ನ ನಮಗೆ ಕೊಟ್ಟರು, ನಮಗಿದ್ದಂಥ ಕನ್ಫ್ಯೂಷನ್ಗಳನ್ನು ದೂರ ಮಾಡಿದ್ರು. And at the same time ನಮ್ಮ ಪ್ರೊಡ್ಯೂಸರ್ಸ್ ಆದಂತಹ ಆರ್ ಕೆ ಸರ್ ಆಗಿರ್ಬೋದು, ಕಾರ್ತಿಕ್ ಸರ್ ಆಗಿರ್ಬೋದು, ಯಾವುದೇ ಒಂದು ವಿಷಯಗಳನ್ನು ಎಕ್ಸ್ಪ್ರೆಸ್ ಮಾಡಿದಾಗ ಹೌದು ಇದಿದ್ರೆ ಚೆನ್ನಾಗಿರತ್ತೆ ಅಂತ ಧೈರ್ಯ ತುಂಬಿ, ಅಫ್ಕೋರ್ಸ್ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಅವರಿಬ್ರು ಡೇರಿಂಗ್ ಆಗಿ ಓಕೆ ನಾವು ಇದನ್ನು ಮಾಡೋಣ, ಇಷ್ಟಲ್ವಾ, ಇಷ್ಟಕ್ಕೆ ಮಾಡೋಣ ಅನ್ನೋ ರೀತಿನಲ್ಲಿ ಒಂದು ನಮ್ಮ ನಮ್ಮಲ್ಲೇ ಒಂದು ವಾದ ವಿವಾದಗಳು ನಡೆಯೋದು, ನಮ್ಮ ನಮ್ಮಲ್ಲೇ ಒಂದು ಕನ್ಫ್ಯೂಷನ್ ಕ್ಲಿಯರ್ ಆಗೋದು, ಲೆಕ್ಕಾಚಾರ ಅಲ್ವಾ. ಹೇಗಿದ್ರೂ ಒಂದಷ್ಟು ಡಿಸ್ಕಷನ್ ಮಾಡಿ ನಾವು ಆಬ್ವಿಯಸ್ಲಿ ಬಿಸ್ನೆಸ್ ಆಂಟರ್ಪ್ರಿನರ್ಸ್ ಆಗಿರೋದ್ರಿಂದ ಅವ್ರುಗಳಿಗೆ ಬಿಸ್ನೆಸ್ ತುಂಬ ಚೆನ್ನಾಗಿ ಗೊತ್ತಿತ್ತು ನನಗಿಂತ ಹೆಚ್ಚಾಗಿ. So they kept it so transparent so that we all can understand what business is. So ಇವರಿಬ್ಬರು ಸೇರ್ಕೊಂಡು ನನಗೆ ಬಿಸ್ನೆಸ್ಸನ್ನು ತುಂಬ ಚೆನ್ನಾಗಿ ಕಲಿಸ್ಕೊಟ್ರು ಈ ಒಂದು ವಿಚಾರದಲ್ಲಿ ಅಂತ ಹೇಳ್ಬೋದು.
ನಾನು ಇಲ್ಲಿ ಗಮನಿಸುವಾಗ ಬಿಗ್ ಬಾಸ್ ಮನೆ ಎಲ್ಲಾ ಕಲಾವಿದರು ಇಲ್ಲಿದ್ದಾರೆ. ಏನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿ ಬಂದ ತಕ್ಷಣ ಎಲ್ಲರೂ ಕೂಡ ಕೋಣ ಅನ್ನೋದೊಂದು ಸಿನಿಮಾ ಸಿಕ್ಕಿಬಿಡ್ತು. ಸೊ ಈ ಇವ್ರ ಜೊತೆಲ್ಲ ಕಳೆದಿದ್ದು ಹೇಗಿತ್ತು, ಹೇಗೆ ಇವ್ರನ್ನೆಲ್ಲ ಮೈಂಟೈನ್ ಮಾಡಿದ್ದು, ಬ್ಯಾಲೆನ್ಸ್ ಮಾಡಿದ್ದು ಹೇಗೆ ಅಂತ ಹೇಳಿ, ಅಂಡ್ ಇವರು ಪಾತ್ರಗಳು ಹೇಗಿರುತ್ತೆ ಸಿನಿಮಾದಲ್ಲಿ ಅಂತ.
ಬಹಳಷ್ಟು ಚೆನ್ನಾಗಿರುವಂತಹ ಪಾತ್ರಗಳಿಗೇನೆ ಎಲ್ಲ ಚಂದ ಇರುವಂತಹ ಆರ್ಟಿಸ್ಟ್ಗಳು ನಮಗೆ ಸಿಕ್ಕಿದ್ದಾರೆ. ರಿತ್ವಿ ಇನ್ನೊಬ್ರು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಆ್ಯಂಡ್ ರಂಜಿತ್ ಹಾಗೆ ನಿರಂಜನ್ ಅನ್ನೋರು ನಮ್ಮ ಚೇರ್ಮನ್ರು ಕೀರ್ತಿರಾಜ್ ಸರ್ ಅವರ ಮಕ್ಕಳಾಗಿ ಕಾಣಿಸ್ಕೊಂಡಿದ್ದಾರೆ. ಆ್ಯಂಡ್ ನಾನು ನಾರಾಯಣ ಅಂದರೆ ನಮ್ಮ ಕೋಮಲ್ ಸರ್ ಅವರ ಪತ್ನಿಯಾಗಿ ಲಕ್ಷ್ಮಿಯಾಗಿ ಕಾಣಿಸ್ಕೊಂಡಿದ್ದೀನಿ. ಆ್ಯಂಡ್ ಆ ಥರ ಬಂದ ತಕ್ಷಣ ಕ್ಯಾಚ್ ಹಾಕೊಂಡಿದ್ದು ಅಂತಂದರೆ ಶಿಶಿರ್ ಅವರು, ರಂಜಿತ್ ಅವರು. ಸೊ ಅವ್ರ ದಿನ ಅವಾಗ ತಾನೇ ನಡೀತಾ ಇತ್ತು, ಒಂದೇ ವಾರ ಏನೋ ಆಗಿತ್ತು ಅಂತ ಕಾಣಿಸುತ್ತೆ. ಸೊ ಈ ಥರದೊಂದು ಪಾತ್ರ ಇದೆ ಪ್ಲೀಸ್ ಮಾಡು ಅಂತ ಅಂದ್ಬಿಟ್ಟು ಶಿಶಿರ್ ತಲೆ ತಿಂದು ಮಾಡು ಅಂತ ಅಂದ್ಬಿಟ್ಟು ರಂಜಿತ್ಗೆ ಬಲವಂತವಾಗಿ ಒಪ್ಸಿ ಅಂದ್ರೆ ನಾನು ನನ್ನ ನನ್ನ ಫ್ರೆಂಡ್ಸೇ ಆಗಿರೋದ್ರಿಂದ ಅದೆಲ್ಲ ಏನು ಮಾಡ್ತಾರೋ ನಂಗೆ ಗೊತ್ತಿಲ್ಲ, ನಂಗೆ ಮಾಡಿ ಅನ್ನೋ ಥರ ನಾನು ಅವರನ್ನ ಎತ್ತಾಕೊಂಡು ಬಂದಿರೋವಂಥದ್ದಿದೆ. ಇನ್ನು ನಮ್ರತಾ ಅವರು ನಾನು ಹೇಳಿದ ತಕ್ಷಣ ಒಪ್ಕೊಂಡ್ರು ಪಾತ್ರಕ್ಕೆ. ಅದಾದಮೇಲೆ ವಿನಯ್ ಅವರಾಗಿರ್ಬಹುದು, ಮತ್ತು ನಮ್ಮ ವಿಜಯ್ ಚೆಂಡೂರ್ ಅವರು, ರಘು ರಾಮನಕೊಪ್ಪ ಅವರು. ವಿಜಯ್ ಚೆಂಡೂರ್ ಮತ್ತು ರಘು ರಾಮನ ವಿಜಯ್ ಕೊಂಡ ಚೆಂಡೂರ್ ಜೊತೆನೇ ನಾವು ಮುಂಚೆ ವರ್ಕ್ ಮಾಡಿದ್ದೆ. ಬಟ್ ರಘು ರಾಮನಕೊಪ್ಪ ಎಲ್ಲ ಹೊಸ ಪರಿಚಯ ನನಗೆ. ಅಂದರೆ ನಾವೆಲ್ಲೂ ವರ್ಕ್ ಮಾಡೋದಕ್ಕೆ ನಮ್ಗೆ ಸಿಕ್ಕೇ ಇಲ್ಲ. ಸೊ ಆ ರೀತಿ ಎಂ ಕೆ ಮಠ್ ಸರ್ ಆಗಿರ್ಬೋದು, ಸುನಿಲ್ ಅವರಾಗಿರ್ಬೋದು, ಮತ್ತು ಹುಲಿ ಕಾರ್ತಿಕ್ಕು, ಜಗಪ್ಪ ಸುಸು ಇವರೆಲ್ಲರೂ ಕೂಡ ಟಿ ವಿಯಿಂದ ನನಗೆ ಪರಿಚಯ ಇದ್ದರು. ಸೊ ಎಲ್ಲರೂ ಕೂಡ ಒಂದಲ್ಲ ಒಂದು ಜಾಗದಲ್ಲಿ ನನಗೆ ಪರಿಚಯ ಇದ್ದವ್ರನ್ನ ನಾವು ಇದರಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀವಿ. And of course they are all very good actors. So see, ಪರಿಚಯ ಅನ್ನೋ ಕಾರಣಕ್ಕೆ ಮಾತ್ರ ಹಾಕೊಳ್ಳೋಕ್ಕಾಗಲ್ಲ ನಾವು ಅವ್ರನ್ನ. ನಮಗೆ ಒಂದು ಪೇಮೆಂಟ್ ಅಡ್ಜಸ್ಟ್ ಆಗಬೇಕು, ಅದ್ರ ಜೊತೆಗೆ ಪಾತ್ರಕ್ಕೆ ಸೂಟ್ ಆಗಬೇಕು, ಅಟ್ the same time ಆ ಒಂದು ಕಂಫರ್ಟ್ ಝೋನು ಇರಬೇಕು. ಅದು ಹಾಗೆ ಅವರು ಒಳ್ಳೆ ಆ್ಯಕ್ಟರ್ಗಳಾಗಿದ್ದಾಗಲೇ ಆ ಪಾತ್ರಕ್ಕೆ ಆ್ಯಪ್ಟ್ ಅಂತ ಅನ್ಸೋದಕ್ಕೆ ಸಾಧ್ಯ. ಸೊ ಎಲ್ಲರೂ ಬಹಳಷ್ಟು ವಿಚಾರಗಳನ್ನು, ಬಹಳಷ್ಟು ಪ್ರಾಜೆಕ್ಟ್ಗಳನ್ನ ಮಾಡ್ಕೊಂಡು ಬಂದಂಥವ್ರಾಗಿರೋದ್ರಿಂದ ನಮಗೆ ಈ ರೀಟೇಕ್ಸ್ಗಳಾಗಲಿಲ್ಲ, ಸುಲಭವಾಗಿ ಸೀಕ್ವೆನ್ಸ್ಗಳು ನಡೀತು. ಆ್ಯಂಡ್ ಇನ್ನು ಕೆಲವು ವಿಚಾರಗಳಲ್ಲಿ ಇಷ್ಟು ಜನ ಆರ್ಟಿಸ್ಟ್ಗಳನ್ನು ಮೇಂಟೈನ್ ಮಾಡೋದು ಒಂದು ದೊಡ್ಡ ಜವಾಬ್ದಾರಿ ಅಂತ ಹೇಳ್ಬೋದು. So I was that artist coordinator there, <laughs> artist coordinator, costume designer, and ಕೆಲವೊಂದು ಸತಿ ಅಸೋಸಿಯೇಟ್ ಡೈರೆಕ್ಟ್ರು, ಇನ್ನು ಕೆಲವೊಂದು ಸತಿ ಇನ್ನು ಯಾವುದೋ ಒಂದು ಕ್ಯಾಶಿಯರು, ಮ್ಯಾನೇಜರು, ಇವೆಲ್ಲ ಪಾತ್ರಗಳನ್ನೂ ನಾನು ಸಖತ್ತಾಗಿ ಮಾಡಿದ್ದೀನಿ ಅಂತ ನಂಗೆ ಗೊತ್ತು. ಈಗ ನೋಡ್ಬೋದು ನೀವು, ಇಲ್ಲೂ ಏನೋ ಒಂದು ಮಾಡ್ತಿರ್ತೀನಿ, ಇನ್ನು ಯಾವುದೋ ಒಂದು ಸಿ ಒಂದು ಏನಂತಂದ್ರೆ ನಮ್ಮ ಸಿನಿಮಾಗೆ ಏನು ಬೇಕು, ನಾನು ಒಬ್ರನ್ನ ಕೇಳಿರ್ತೀನಿ, ಅವ್ರು ಮಾಡ್ತಾರೆ ಮಾಡ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋಷ್ಟು ಪೇಷನ್ಸ್ ಇಲ್ಲ. ಹೌದಾ, ನನಗೆ ಎಷ್ಟಾಗುತ್ತೋ ನಾನು ಅಷ್ಟು ಮಾಡ್ತೀನಿ, ಬಂದು ಜಾಯ್ನ್ ಆಗು, ಇದನ್ನ ಹೇಳ್ಬೋದು. ಯಾಕಂದರೆ ನಾನು ಕಂಪ್ಲೀಟಾಗಿ ಯಾರ ಮೇಲೂ ಡಿಪೆಂಡ್ ಆಗೋದಕ್ಕೆ ಇಷ್ಟಪಡಲ್ಲ. See, it doesn't mean that ಆ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಈ ಒಂದು ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಯಾವ ಒಂದು ಪ್ರೊಡಕ್ಷನ್ ಮ್ಯಾನೇಜರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅದರಲ್ಲೇನೋ ನಾನು ಅವ್ರ ಜಾಗ ಕಿತ್ಕೋತೀನಿ ಅಂತಲ್ಲ. ನೀವು ನಿನಗೆ ಕೆಲಸ ಆಗಬೇಕು, ನಾ ಸಹಾಯ ಮಾಡ್ತೀನಿ, ನನಗೆ ಕೆಲಸ ಆಗಬೇಕು, ನನಗೆ ನಾನು ಸಹಾಯ ಮಾಡ್ಕೋತಾ ಇದ್ದೀನಿ. ಆ ಒಂದು ನಿಟ್ಟಿನಿಂದ ನಾನೊಂದಷ್ಟು ಜಾಗದಲ್ಲಿ ಇನ್ವಾಲ್ವ್ ಆಗಿರುವಂಥದ್ದಿದೆ.
ಟೈಟಲ್ ಕೋಣ ಯಾಕೆ, ಕೋಣದೊಳಗೆ ಅಂಥದ್ದೇನಿದೆ ಅಂತ ಹೇಳಿ. ಯಾಕಂದ್ರೆ ಕೋಣ ಅಂತ ಬಂದಾಗ ಜನರಿಗೆ ಗೊತ್ತಾಗಬೇಕು, ಇಲ್ಲ ಇದ್ರಲ್ಲಿ ಏನೋ ಸಮಥಿಂಗ್ ಇದೆ, ನಾನು ಹೋಗ್ಬೇಕು, ಥಿಯೇಟ್ರಲ್ಲೇ ನೋಡ್ಬೇಕು ಅಂತ ಹೇಳಿ. ನಾನೀಗ ಕೋಣ ಬಂದು ನೋಡ್ಬೇಕಂದ್ರೆ ನನಗೆ ಏನೇನು ಸಿಗುತ್ತೆ ಅಂತ ಹೇಳಿ.
ನಿಮಗೆ ಕೋಣನ ಮೊದಲನೇದಾಗಿ ನೋಡೋದಕ್ಕೆ ಸಿಗತ್ತೆ. ಸೊ ಎಷ್ಟೋ ಸಲ ಏನಾಗತ್ತೆ, ನಾವೇನೋ ಒಂದು ಹೆಸರು ರ್ಯಾಂಡಮ್ ಆಗಿ ಇಟ್ಕೊಂಡಿರ್ತೀವಿ, ಆದ್ರ ಒಳಗಡೆ ಆ್ಯಕ್ಚುಲಿ ನಮ್ಗೆ ಅದನ್ನ ನೋಡೋದಕ್ಕೆ ಸಿಕ್ಕಿರಲ್ಲ ಅನ್ನೋ ಥರದ್ದು ಒಂದಷ್ಟು ಸತಿ ಎಕ್ಸ್ಪೀರಿಯನ್ಸಸ್ ಆಗಿರುತ್ತೆ. ಆ್ಯಂಡ್ it's not necessary, ನಾವು ಹೆಸರಿಟ್ಟು ಮಾತ್ರಕ್ಕೆ ಅದು ಇರಬೇಕು ಅಂತ ಏನಿಲ್ಲ. ಬಟ್ ಕೋಣ ಅಂತ ನಾವು ಹೆಸರಿಟ್ಟಿರೋದ್ರಿಂದ ಕೋಣ ಇದೆ ಸಿನಿಮಾದಲ್ಲಿ ಮೊದಲನೇದೇ ಮೊದಲನೇದಾಗಿರುವಂತಹ ಪ್ಲಸ್ ಪಾಯಿಂಟು. ಇನ್ನೊಂದು, ಕೋಣ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದೆ. ಸೊ ನಮ್ಗಳಿಗೆಲ್ಲ ಹೆಂಗೆ ಅಂತಂದರೆ, ಯಾರೊಬ್ರು ಹೇಳ್ತಾರೆ, ಇನ್ನೊಬ್ರು ಡೈಲಾಗ್ ಕೊಡ್ತಾರೆ, ನಾವು ನಮ್ಮ ಬ್ರೈನ್ ಯೂಸ್ ಮಾಡ್ಬಿಟ್ಟು ನಮ್ಮ ಬಾಯಿಂದ ಏನೋ ಒಂದು ಡೈಲಾಗ್ ಹೇಳ್ತೀವಿ, ಎಕ್ಸ್ಪ್ರೆಸ್ ಮಾಡ್ತೀವಿ. We are artist, so ನಮ್ಗೆ ಅರ್ಥ ಆಗುತ್ತೆ, ನಮ್ಗೆ ಮಾತಾಡೋಕೆ ಬರುತ್ತೆ. ಬಟ್ ನಮ್ಮ ಕೋಣಗೆ ಮಾತಾಡೋಕೆ ಬರಲ್ಲ, ಅದು ಏನು ಅರ್ಥ ಮಾಡ್ಕೊಂತಂದು ಗೊತ್ತಿಲ್ಲ. ನಮ್ಗೆ ಯಾವ್ಯಾವ ಸಿಚುವೇಶನಲ್ಲಿ ಏನೇನು ಆ್ಯಕ್ಟಿಂಗ್ ಬರಬೇಕಿತ್ತೋ, ಯಾವ್ಯಾವ ಎಕ್ಸ್ಪ್ರೆಷನ್ ಬೇಕಿತ್ತೋ ಎಲ್ಲ ಕರೆಕ್ಟಾಗಿ ಮಾಡಿದೆ ಅದು. It is a beautiful actor. ನಾನು ಅವಾಗವಾಗ ಹೇಳ್ತಿರ್ತೇನೆ ಎಷ್ಟು ಪೇಡ್ ಆ್ಯಕ್ಟರ್ ಅಂತ.
ಹೌದಾ? ಬಹಳ ಖರ್ಚ.
ಅಂದರೆ ನಾವೆಲ್ಲ ಏನೋ ಒಂದು ಕಾಂಪ್ರಮೈಸ್ ಮಾಡ್ಕೋಬೋದು, ನಾವೇನೋ ಒಂದು ಹೇಳ್ಬೋದು, ನಾವೇನೋ ಒಂದು ಅರ್ಥ ಮಾಡ್ಕೋಬೋದು. ಅದಕ್ಕೆ ಹಂಗಾಗಲ್ವಲ್ಲ, ಮಿನಿಮಮ್ ಅದಕ್ಕೆ ಮಾಡಬೇಕಾಗಿರೋದನ್ನ ಮಾಡಲೇಬೇಕು ಅನ್ನೋ ಅನ್ನೋ ರೀತಿಯಲ್ಲಿರುತ್ತೆ. ಸುಮ್ಮನೆ ಹಂಗೆ ಹೇಳ್ತಿರ್ತೀನಿ ಅವಾಗ ಅವಾಗ ಹೈಯೆಸ್ಟ್ ಪೇಡ್ ಆರ್ಟಿಸ್ಟು ಅಂತ ಅಂದ್ಬಿಟ್ಟು, because ಅದು ಆ್ಯಕ್ಟ್ ಮಾಡಿದಲ್ಲ ಚಂದವಾಗಿ, ಅದಕ್ಕೆ ನಾನು ಹಂಗೆ ಹೇಳ್ತಿರ್ತೀನಿ. ಅದು ಬಿಟ್ಟರೆ ಸಿನಿಮಾದಲ್ಲಿ ಕಂಪ್ಲೀಟ್ ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಅಂತ ಹೇಳ್ಬೋದು. ನಾವು ಸಿನಿಮಾ ನೋಡೋದೇನೆ ನಮ್ಮ ಒಂದು ಟೂ ಅವರ್ಸ್ ಚೆನ್ನಾಗಿ ಕಳೀಲಿ, ನಮ್ಮ ಒಂದು ಎಂಟರ್ಟೈನ್ಮೆಂಟನ್ನು ನಾವು ತಗೊಂಡು ಜೀರ್ಣ ಮಾಡ್ಕೊಳ್ಳೋಂಗೆ ಆಗಬೇಕು ಅಂತ. ಅದ್ರ ಜೊತೆಗೆ ಕೋಮಲ್ ಸರ್ ಇರೋದ್ರಿಂದ ಕಾಮಿಡಿ ಅಂತೂ ಆರಾಮಾಗಿ ನೀವು ಜೀರ್ಣ ಮಾಡ್ಕೊಳ್ಳೋಷ್ಟಿರುತ್ತೆ. ಅದ್ರ ಜೊತೆಗೆ ಥ್ರಿಲ್ಲಿಂಗ್ ಆಗಿರುವಂತಹ ಕಾನ್ಸೆಪ್ಟ್ಗಳು ಒಂದಷ್ಟು ವಿಷಯಗಳು ಬರುತ್ತೆ, ನಿಮ್ಗದು ಸೀಟ್ ಎಡ್ಜಲ್ಲಿ ಕೂರಿಸುತ್ತೆ. ಅದಲ್ಲದೆ ನಿಮ್ಗೆ ಏನು ಬೇಕು ನೀವು ಕೇಳುವಂಥದ್ದು ಎಮೋಷನ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಅದಾದಮೇಲೆ ಕೆಲವೊಂದು ಸೆಂಟಿಮೆಂಟ್ ಆಗಿರ್ಬೋದು. ಈ ಎಲ್ಲವೂ ಕೂಡ ಒಂದಲ್ಲ ಒಂದು ಜಾಗದಲ್ಲಿ ನಿಮ್ಮನ್ನು ಇಂಪ್ರೆಸ್ ಮಾಡುತ್ತೆ. ಆ್ಯಂಡ್ ನೀವು ಆ ಒಂದು ಸಿಚುವೇಶನ್ಗಾಗಿರ್ಬೋದು ಅಥವಾ ವ್ಯಕ್ತಿಗಳಿಗಾಗಿರ್ಬೋದು, ಏ ನಾವೇ ಅಲ್ವಾ, ನಮ್ಮ ಪಕ್ಕದ ಮನೆಯವರಲ್ವಾ, ನಮ್ಮ ಆಂಟಿ ಅಲ್ವಾ, ನಮ್ಮ ಅಂಕಲ್ ಅಲ್ವಾ ಅನ್ನೋ ರೀತಿನಲ್ಲಿ ಒಂದು ಕನೆಕ್ಟಿವಿಟಿನ ಕ್ರಿಯೇಟ್ ಮಾಡುತ್ತೆ. Overall it is a beautiful entertainment film. ನೀವು ಎಂಜಾಯ್ ಮಾಡುವಂತಹ ಒಂದು ಸಿನಿಮಾ ನಮ್ಮ ಕೋಣ.
ಎಷ್ಟು ಬಜೆಟ್ ಹಾಕಿದ್ರು?
<laughs> ಸೊ ಎಕ್ಸಾಕ್ಟ್ ನಂಬರ್ ಹೇಳೋದಕ್ಕಾಗಲ್ಲ, but it has almost reached five. ನಾವು
ಫೈವ್ ಅಂದ್ರೆ ಫೈವ್ ರುಪೀಸ್ ಅಲ್ಲ, ಐದು ಕೋಟಿ.
<laughs> ಅಂದರೆ ನಾವು ಕೂಡ ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಸಿನಿಮಾ ಮಾಡ್ತಾ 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 ಎಕ್ವಿಪ್ಮೆಂಟ್ಗಳನ್ನು ಅರ್ಥ ಮಾಡ್ಕೊಳ್ತಾ, ಅದರ ನೀಡ್ ನಮಗೆ ಗೊತ್ತಾಗ್ತಾ, ಅದ್ರ ಜೊತೆಗೆ ನಮ್ಮ ಕ್ವಾಲಿಟಿ ನೋಡಿದ್ರೆ ನಿಮಗೆ ಅರ್ಥ ಆಗಬಹುದು. ನಾವು ಎಕ್ಸ್ ಅದೇನು ಎಕ್ಸ್ ಎಕ್ಸ್ಪೆನ್ಸಸ್ ಅಂತ ನಾವು ಅನ್ಕೊಳಕ್ಕೆ ಸಾಧ್ಯ ಇಲ್ಲ. ಅದು ಇದಕ್ಕೆ ಅದು ನೆಸೆಸಿಟಿ ಇದೆ, ಸೊ ಹಾಗಾಗಿ ಅದನ್ನು ಮಾಡಿದ್ದೀವಿ ಅನ್ನೋದು ನಮ್ಮ ಟ್ರೈಲರಲ್ಲಿ ಅಥವಾ ಸಾಂಗಲ್ಲೇ ನಿಮಗೆ ಅದನ್ನ ನೋಡೋದಕ್ಕೆ ಸಿಗಬಹುದು. ಬಟ್ ಸಿನಿಮಾ ನೋಡಿದಾಗ ಯಾಕೆ ಅಂದರೆ ಕೆಲವ್ರಿಗೆ ಅನ್ಸ್ಬೋದು, ಇಷ್ಟೆಲ್ಲ ಬೇಕಿತ್ತಾ, ಇದು ಹಂಗೆ ಮಾಡ್ಬೋದಾಗಿತ್ತು, ಹಿಂಗೆ ಮಾಡು. ಮಿನಿಮಮ್ ಖರ್ಚು ಅನ್ನೋದು ಏನಿದೆ ಅದು ಒಂದು ಕಡೆ ಆಯಿತು ಅಂತಂದರೆ, ಈಗ ಎಕ್ಸ್ಟ್ರಾ ಫ್ಯಾಂಥಮ್ ಹಾಕೋದಾಗಿರ್ಬೋದು ಅಥವಾ ಇನ್ಯಾವುದೋ ಒಂದು ಬಲೂನ್ ಲೈಟ್ ಯೂಸ್ ಮಾಡೋದಾಗಿರ್ಬೋದು, ಅವೆಲ್ಲನೂ it's very expensive. ನನಗೂ ಗೊತ್ತಿರಲಿಲ್ಲ, ನಾನು ಇಲ್ಲೇ ಕಲ್ತ್ಕೊಂಡಿರೋದು. ಆ್ಯಂಡ್ ಕೆಲವೊಂದು ಎಕ್ವಿಪ್ಮೆಂಟ್ಸನ್ನು ನಾವು ಯಾವಾಗ ಯೂಸ್ ಮಾಡೋದು, ಮತ್ತು ಜೂನಿಯರ್ ಆರ್ಟಿಸ್ಟ್ಗಳ ಸಂತೆ, ಇವೆಲ್ಲ ಆದಾಗ okay this is needed. And ನಾವೊಂದು ಬಜೆಟಲ್ಲಿ ಏನೋ ಒಂದು ಮಾಡ್ಬೋದು ಅಂತ ಏನು ಅನ್ಕೊಂಡು ಹೋಗಿರ್ತೀವಿ, ಅಲ್ಲಿ ಇನ್ನೇನೋ ಒಂದು ಲೈವ್ ಮ್ಯೂಸಿಕ್ ಬೇಕಾಗುತ್ತೆ, ಇನ್ಯಾವುದೋ ಒಂದು ಎಕ್ಸ್ಟ್ರಾ ಬೇಕಾಗುತ್ತೆ, ನೀಡ್ ಅನ್ನಿಸ್ತು, ಪರವಾಗಿಲ್ಲ ಇನ್ನೊಂದಷ್ಟು ನಾವು ಇದಕ್ಕೆ ಸ್ಪೆಂಡ್ ಮಾಡಿದ್ರೂ we will be happy seeing the project ಅನ್ನೋದು ನಂಬಿಕೆ ನಮಗೇನಿತ್ತಲ್ಲ, ಅದು ನಮ್ಮನ್ನು ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ.
ನಾವು ಸಾಕಷ್ಟು ಬಾರಿ ಟ್ರೋಲ್ಗಳ ಬಗ್ಗೆ ಮಾತಾಡಿದೀವಿ. ಆ, ನಾನು ನೀವು ಇಂಟರ್ವ್ಯೂ ಮಾಡಿದಾಗ ಅದೇ ತುಂಬಾ ಟ್ರೋಲ್ ಆಗಿದ್ದು ಇದೆ, ಆ, ನೀವು ಮಾತಾಡಿದ್ದು ರೀತಿ. ಈಗ ಗಮನಿಸ್ಬೋದು ನಾವು ಹೆಣ್ಮಕ್ಳಿಗೆ ನಮ್ಗೆ ಇತ್ತೀಚೆಗೆ ಹೂ ತರ ಇದ್ಲು, ಹೂಕೋಸ್ ತರ ಆಗ್ಬಿಟ್ಲು ಅಂತೇಳಿ ನಿಮ್ದು ಅದೊಂದು ಟ್ರೋಲ್ ಓಡಾ ಓಡ್ತಾ ಇರುತ್ತೆ. ನಿಮಗೆ ಅದನ್ನ ನೋಡಿದಾಗ ಕೋಪ ಬರುತ್ತಾ ಅಥವಾ ಎಂಜಾಯ್ ಮಾಡ್ತೀರಾ?
ಎರಡೂ ಮಾಡಲ್ಲ ನಾನು, ಅದನ್ನ ಇಗ್ನೋರ್ ಮಾಡ್ತೀನಿ.
ಬೆಸ್ಟ್ ಅದು.
ಕೋಪನೂ ಬರಲ್ಲ, ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಅದನ್ನ ಎಂಜಾಯು ಮಾಡಲ್ಲ. ಯಾಕೆ ಅಂತಂದರೆ ಆ, ಏನಂದ್ರೆ ಏನು, ನಾನು ನನ್ನನ್ನೇನು ಮಿರರಲ್ಲಿ ನೋಡ್ಕೊಳ್ಳಲ್ಲ ಅಂತ ಏನಿಲ್ಲ, ಅಥವಾ ನನ್ನ ವೇಟನ್ನ ನಾನೇನು ಚೆಕ್ ಮಾಡಲ್ಲ ಅಂತ ಏನಿಲ್ಲ. ನಾನು ಫಿಫ್ಟಿ ಏಯ್ಟ್ ಕೆ ಜಿಸ್ ಇದ್ದಾಗ್ಲೂ ನಾನು ಡುಮ್ಮುಕಿದ್ದೀನಿ ಅಂತ ನನಗೆ ಹೇಳ್ದವ್ರಿದ್ದಾರೆ. ನಾನು ಸಿಕ್ಸ್ಟಿ ಆದಾಗ್ಲೂ ಅಂದವರಿದ್ದಾರೆ, ನಾನು ಸೆವೆಂಟಿ ಟೂನಲ್ಲಿದ್ದಾಗಲೂ ಅಂದವರಿದ್ದಾರೆ, ಇವಾಗಲೂ ಹೇಳ್ತಾರೆ. ಅಂದರೆ ಪ್ರತಿ ಸ್ಟೇಜಲ್ಲೂ everybody has told some some things. ಆ ಏ ನೀನು ಜಾಸ್ತಿ ಆಗ್ಬಿಟ್ಟಿದ್ಯಾ, ನೀನು ಹಂಗಾಗ್ಬಿಟ್ಟಿದ್ಯಾ, ಹ್ಞೂ ಗುರು ಆಯಿತು, ಏನು ಮಾಡೋಕ್ಕಾಗುತ್ತೆ, ಈಗ ಒಂದು ವರ್ಷದಿಂದ ನನಗೆ ನಿದ್ದೆ ಇಲ್ಲ, ನೀನು ನಿದ್ದೆ ಕೊಡ್ತಾ ಇದೆಯಾ? See, the first step in maintaining your body is like ನೀವು ಕರೆಕ್ಟಾಗಿ ಊಟ ಮಾಡಬೇಕು, ಕರೆಕ್ಟಾಗಿ ನಿದ್ದೆ ಮಾಡಬೇಕು. ನನಗೆ ಅದೇ ಆಗ್ತಾ ಇಲ್ಲ. ನನ್ನ ಜವಾಬ್ದಾರಿಗಳನ್ನ ನೀನು ತಗೊಂಡ್ರೆ ಪ್ರಾಬಬ್ಲಿ ನೀನು ಇನ್ನೂ ಡಬಲ್ ಆಗ್ಬೋದು. ನನಗೆ ಮೇ ಬಿ ಇದ್ರಲ್ಲಿ ಒಂದು ಸ್ವಲ್ಪ ನಾಲೆಜ್ ಇರೋದ್ರಿಂದ ನಾನು ಇನ್ನೂ ಇಷ್ಟರಲ್ಲೇ ಇದ್ದೀನಿ. ಆ್ಯಂಡ್ ಪ್ರತಿ ಸಲ ನಮ್ಗೆ ಏಜ್ ಆಗ್ತಾ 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 ಹಳೆ ವರ್ಷನ್ ನಮ್ಮದು ಸಖತ್ತಾಗಿದೆ ಅಂತಲೇ ನಮಗನ್ಸೋದು. ಈಗ ನನ್ನನ್ನು ನಾನು ಯಾವಾಗ ದಪ್ಪ ಇದ್ದೆ ಅಂತ ನಾನು ಏನು ಸಿವಿಯರ್ ಡಯಟ್ ಮಾಡಿದ್ದಿದೆಯಲ್ಲ, ಅಯ್ಯೋ ಅಷ್ಟಾಗ್ಬಿಟ್ರೆ ಸಾಕಪ್ಪ ಅಂತ ನಮ್ಗೆ ಅನ್ಸೋಂತಹ ದಿನಗಳಿದ್ದಾವೆ. ಬಟ್ ನಾವು ಎಷ್ಟೋ ಸಲ ಒಂದೂವರೆಗೆ ಊಟ ಮಾಡ್ತೀವಿ, ಮಧ್ಯರಾತ್ರಿ ಎರಡು ಗಂಟೆಗೆ ಊಟ ಮಾಡ್ತೀವಿ, ಕೆಲವೊಂದು ಸಲ ಊಟನೇ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಎದ್ದು ಇನ್ನೆಲ್ಲೋ ಹೋಗಿರ್ತೀವಿ. ನಾನು ಬ್ರೇಕ್ಫಾಸ್ಟ್ ಒಂದು ಗಂಟೆಗೆ ಮಾಡಿರ್ತೀನಿ, ಮಧ್ಯಾಹ್ನ ಹನ್ನೆರಡುವರೆಗೆ ಮಾಡಿರ್ತೀನಿ. ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹನ್ನೆರಡುವರೆಗೆ ಬ್ರೇಕ್ಫಾಸ್ಟ್ ಮಾಡಿದಂಥ ದಿನಗಳಿದ್ದಾವೆ. ಬಟ್ ಆವಾಗ ಲೈಫ್ ಸ್ಟೈಲ್ ಈಸಿ ಇತ್ತು. ಬಟ್ ಇವಾಗ ಹಂಗಿಲ್ಲ. ನಮ್ಮ ಜವಾಬ್ದಾರಿಗಳನ್ನ ನೀವು ತಗೊಂಡು ನೋಡಿದಾಗ ಇದನ್ನ ನಾನೇನು ರೀಸನ್ ಅಂತ ಕೊಡ್ತಾ ಇಲ್ಲ. ಎಕ್ಸಸೈಸ್ ಮಾಡಬೇಕು, ಡಯಟ್ ಮಾಡಬೇಕು, ಹೆಲ್ದಿಯಾಗಿರಬೇಕು, ಅದು ಎಲ್ರಿಗೂ ನೆಸೆಸಿಟಿ ನೀಡೇನೆ. ಬಟ್ ನನಗೂ ಗೊತ್ತು ಅದು, ನೀವು ಹೇಳಿ ನನಗೆ ಗೊತ್ತಾಗಬೇಕಾಗಿಲ್ಲ. But it is okay. I am not saying ನಾವು ಈ ಥರ ಇರೋದು ಒಳ್ಳೇದು ಅಂತ, ಈ ಥರ ಇದ್ರೆ ತಪ್ಪೇನು ಅಂತ ಕೇಳ್ತಾ ಇದ್ದೀನಿ ಅಷ್ಟೇನೆ. ಈಗ ನೀವು ಹೇಳ್ತೀರಾ, ನೀವೆಷ್ಟು ಸಿಕ್ಸ್ ಪ್ಯಾಕ್ ಆ್ಯಬ್ಸ್ ಮಾಡಿಬಿಟ್ಟು ಶೋ ಮಾಡ್ತಿದ್ದೀರಾ? ನೀವು ಕಮೆಂಟ್ ಮಾಡೋರಾಗಿರ್ಬೋದು, ಟ್ರಾಲ್ ಮಾಡೋರಾಗಿರ್ಬೋದು, ಯಾರೇ ಆಗಲಿ, ಏನೋ ಒಂದು ಇನ್ನೊಬ್ರನ್ನ ನೀವು ನಿಂದಿಸ್ತೀರಾ ಬಿಟ್ರೆ ನೀವು ನೀವೇನು ಸಾಧನೆ ಮಾಡಿ ತೋರಿಸಿಲ್ಲ. ನೀವು ಅಷ್ಟು ಕೆಪಾಸಿಟಿ ಇರೋರಾದರೆ ಯಾವುದೋ ಮಿಸ್ ಇಂಡಿಯಾಗೆ ಬಂದ್ಬಿಟ್ಟು ಹೇಳಿ. ಇನ್ನು ಕೆಲವರು ಯಾರು ಏನಂತಾರೆ, ಎಲ್ಲ ಡ್ರೆಸ್ನು ಸಖತ್ತಾಗಿ ಕ್ಯಾರಿ ಮಾಡ್ತೀನ ಅಂತ ಅಂತಾರೆ. ಯಾವುದೋ ಒಂದು ಚೂಡಿದಾರ್ ಹಾಕೊಂಡಿರೋ ದಿವಸ ನಿಮಗೆ ಡಿಸೈನರ್ ಅವಶ್ಯಕತೆ ಇದೆ ಅಂತ ಮೆಸೇಜ್ ಹಾಕ್ತಾರೆ. ಹೌದು ಗುರು, ನಾನು ಯಾವುದೋ ಒಂದು ಟೆಂಪಲ್ಗೆ ಹೋಗ್ಬೇಕಾದ್ರೆ ನಾನು ಸಿಂಪಲಾಗಿ ಒಂದು ಚೂಡಿದಾರ್ ರೆಡಿ ಮಾಡಿ ಹಾಕೊಂಡು ಹೋಗೋದಕ್ಕೆ ಇಷ್ಟಪಡ್ತೀನಿ. ನಿನಗೇನೋ, ನಾನು ಅದನ್ನು ದುಡ್ಡು ಕೊಡ್ತಾನೆ ತೊಗೊಂಡಿದ್ದೀನಿ, ನಿನಗೇನು problem? So people will comment no matter what you do. And ಸಣ್ಣ ಇದ್ರೇನೆ ಮನುಷ್ಯ ಹೆಲ್ದಿ ಅಂತ ಹೇಳೋಕ್ಕಾಗಲ್ಲ. ಒಂದು ರೌಂಡ್ ದಪ್ಪ ಆಗಿದ ತಕ್ಷಣ ಅವ್ರು ಅನ್ಹೆಲ್ದಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ನಾನು ಹೆಲ್ತ್ ವೈಸಲ್ಲಿ ನನಗಿರೋ ತಲೆನೋವಲ್ಲಿ ನಾನು ಇಷ್ಟು ಮೇಂಟೈನ್ ಮಾಡಿರೋದು ನನಗೆ ತುಂಬ ದೊಡ್ಡ ವಿಷಯ. ಅದು ಅದು ಬೇರೆಯವ್ರಿಗೆ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೂ ಇಷ್ಟಪಡಲ್ಲ, ಅರ್ಥ ಮಾಡ್ಸೋಕ್ಕೂ ಇಷ್ಟಪಡಲ್ಲ, ಏನೂ ಇಷ್ಟಪಡಲ್ಲ. ನನಗೆ ಸಾಧ್ಯ ಆದಾಗ ನಾನು ಖಂಡಿತವಾಗ್ಲೂ ಎಕ್ಸಸೈಸ್ ಮಾಡೋಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನನಗೆ ಸಾಧ್ಯ ಆದಷ್ಟು ಜಂಕ್ ಫುಡ್ ತಿಂದೇ ಇರೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ನಾನು ನಾನ್ ವೆಜ್ ಕೂಡ ಬಿಟ್ಟಿದ್ದೀನಿ. ಸಿ, ತುಂಬ ಜನ ಹೇಳ್ತಾರೆ ನಾನ್ ವೆಜ್ ತಿನ್ನೋದ್ರಿಂದ ನೀನು ದಪ್ಪ ಆಗ್ತಾ ಇದೆಯಾ ಹಂಗೆ ಹಿಂಗೆ ಅಂತ. ಈಗ ನಾನು ಒಂದು ಒಂದು ತಿಂಗಳಿಂದ ಬಿಟ್ಟಿದ್ದೀನಿ, ಯಾವ ಅರ್ಧ ಕೆ ಜಿನೂ ಏನೂ ಡಿಫ್ರೆನ್ಸ್ ಆಗಿಲ್ಲ. So it is not that what ಏನಂತಾರೆ ನಾನ್ ವೆಜ್ ತಿನ್ನೋದ್ರಿಂದ ಮಾತ್ರ ದಪ್ಪ ಆಗ್ತಿದ್ದಾರೆ ಅನ್ನೋದು ಆ್ಯಕ್ಚುಲಿ ಸುಳ್ಳಾಗುತ್ತೆ. ನನಗಿದು ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್, ಯಾಕಂದರೆ ಇದೇ ಮೊದಲನೇ ಸಲ ನಾನು ಒಂದು ತಿಂಗಳು ಮೇಲೆ ನಾನ್ ವೆಜ್ ತಿನ್ನೋದನ್ನು ಬಿಟ್ಟಿರೋದು. ಓಕೆ, ನಾನು ಸಿನಿಮಾಗೋಸ್ಕರ ಪ್ರೇ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದಾಗ ನಾನು ತಿನ್ನಲ್ಲ ಅಂತ ಪ್ರೇ ಮಾಡ್ಕೊಂಡೆ. ಸಿನಿಮಾ ರಿಲೀಸ್ ಆಗೋವರೆಗೂ ನಾನು ಮುಟ್ಟಲ್ಲ, ತಿನ್ನಲ್ಲ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಕೇಳ್ಕೊಂಬಂದೆ.
ಎಲ್ಲ ಒಂದು ನಂಬಿಕೆ, ನಾವು ದೇವ್ರು ನಮ್ಮ ಕೈ ಹಿಡಿತಾ ಇದ್ದಾರೆ, ಅವ್ರು ನಮ್ಮನ್ನ ಕೈ ಹಿಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಹಾಗಿರ್ಬೇಕಾದ್ರೆ ಇಷ್ಟು ಮಾತ್ರ ನಾನು ಮಾಡೋಕ್ಕಾಗಲ್ವ ಅಂತ. ಅನ್ ಅಂದ್ರೆ ಇನ್ನೂ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ದೇವ್ರ ಮೇಲೆ ನಂಬಿಕೆ ಇರೋದು ಒಂದ್ ಕಡೆ ಆಯ್ತು ಅಂತಂದ್ರೆ, ಇನ್ನೊಂದು ಕಡೆ ನಮ್ಮ ಒಂದು ದಿಟ್ಟ ನಿರ್ಧಾರವನ್ನ ನಾವು ತಗೊಳ್ಬೇಕಾದ್ರೆ ನಮ್ಗೆ ತುಂಬಾ ಪ್ರಿಯವಾದ ಆಗಿರೋದನ್ನ ನಾವು ಒಂದ್ಸತಿ ಬಿಡ್ಬೇಕಾಗತ್ತಂತ ಅಂತಾರೆ. ಸೊ ಇದನ್ನ ಯಾವಾಗೋ ಒಂದ್ಸತಿ ಶರಣ್ ಸರ್ ಹೇಳಿದ್ರು. ಸೊ ಅದನ್ನ ನಾನು ತಲೆಯಲ್ಲಿ ಇಟ್ಕೊಂಡು ಓಕೆ ಇದು ಯಾಕೆ ಬಿಡೋಕ್ಕಾಗಲ್ಲ ನನಗೆ, ನೋಡ್ಬಿಡೋಣ ಅಂತ ಅಂದ್ಬಿಟ್ಟು ಬಿಟ್ಟೆ. ವೆಯ್ಟ್ ಡಿಫರೆನ್ಸ್ ಆಗುತ್ತೆ ಅನ್ನೋದೆಲ್ಲ ಸುಳ್ಳು. ನಾನು ಈ ಜಂಕ್ ಬಿಡೋದ್ರಿಂದ ಅಥವಾ ಎಕ್ಸಸೈಸ್ ಮಾಡೋದ್ರಿಂದ ಏನೋ ಒಂದು ಬಾಡಿ ಟೋನ್ ಆಗ್ತದೆ, ಎಫೆಕ್ಟ್ ಆಗ್ತಾ ಇದೆ, ನನಗೆ ಹೆಲ್ಪ್ ಆಗ್ತದೆ, ಅದು ಸತ್ಯನೇ. ಮತ್ತು ಹತ್ತು ಕೆ ಜಿ ಜಾಸ್ತಿ ಆಗೋದನ್ನ ಟೈಮ್ ಕಡಿಮೆ ತಗೊಳುತ್ತೆ, ಬಟ್ ಒಂದು ಕೆ ಜಿ ಕಡಿಮೆ ಆಗೋದಕ್ಕೂ ಅಷ್ಟೇ ಟೈಮ್ ತಗೊಳುತ್ತೆ. ಅದು ನನಗೆ ಈ ಮುಂಚೆನೂ ಗೊತ್ತು, ಇವಾಗಲೂ ಗೊತ್ತು. ಕೆಲವೊಂದು ಸಲ ಏನಾಗುತ್ತೆ, ತುಂಬ ಏನೂ ತಿಂದೇ ಇದ್ದಾಗ ಸಣ್ಣ ಆಗ್ಬಿಟ್ಟಿರ್ತೀವಲ್ಲ, ನಾರ್ಮಲ್ ಹೋಮ್ ಫುಡ್ ತಿಂದಾಗ್ಲೂ ನಾವು ಇನ್ಕ್ರೀಸ್ ಆಗ್ತೀವಿ. That's okay man, accept the way you are, but that doesn't mean ನೀವು ವರ್ಕೌಟ್ ಮಾಡಬೇಡಿ, ಸಿಕ್ ಸಿಕ್ಕಿದ್ದೆಲ್ಲ ತಿನ್ನಿ ಅಂತೆಲ್ಲ ಏನು ಹೇಳಲ್ಲ. ನಾರ್ಮಲ್ ಆಗಿ ಹೋಮ್ ಫುಡ್ ತಿನ್ನೋದಕ್ಕೆ, ಆ್ಯಕ್ಚುಲಿ ಇವಾಗ ಇನ್ನೂ ಜಾಸ್ತಿ ಹೋಮ್ ಫುಡ್ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲೆಲ್ಲ ಸೀರಿಯಲೆಲ್ಲ ಇರಬೇಕಾದ್ರೆ ನಾನೇ ಕುಕ್ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೆ. ಇವಾಗ ಟೈಮಿಂಗ್ ಏರ್ಪೇರ್ ಆಗಿರೋದ್ರಿಂದ, ನಿದ್ದೆಗಳು ಕರೆಕ್ಟಾಗಿ ಆಗದೆ ಇರೋದ್ರಿಂದ, ಒಂದು ದಿವಸ ಇಲ್ಲಿ ಮೀಟಿಂಗಲ್ಲಿ ಇರ್ತೀವಿ, ಇನ್ನೊಂದು ದಿವಸ ಅಲ್ಲೆಲ್ಲೋ ಇರ್ತೀವಿ, ಊಟನೇ ಕರೆಕ್ಟಾಗಿ ಮಾಡಿರಲ್ಲ. ಕೆಲವು ಒಂದು ದಿವಸ ಯಾವತ್ತೋ ಒಂದು ದಿವಸ ಫುಲ್ ಮೀಲ್ಸ್ ತಿನ್ಬಿಟ್ಟಿರ್ತೀನಿ, ಈ ಥರದ್ದಾಗತ್ತೆ. ಸೊ ಏರ್ಪೇರ್ಗಳು ತುಂಬ ಇದ್ದಾವೆ, ಅದನ್ನು ನನ್ನ ಸ್ಕೆಡ್ಯೂಲಿಗೆ ತಕ್ಕಂಗೆ ಚೇಂಜ್ ಆಗ್ತಾ ಇರುತ್ತೆ. I think maybe cinema release ಟೈಮಿಗೆ ಅಥವಾ ರಿಲೀಸ್ ಆದಮೇಲೆ ನಾನು ಇನ್ನೂ ಒಂದು ಬೆಟರ್ ವರ್ಷನಲ್ಲಿ, ನಾನು ಯಾವಾಗ್ಲೂ ನನ್ನ ನೆನ್ನೆಯ ತನಿಷಾಗಿಂತ ಇವತ್ತಿನ ತನಿಷಾ ಬೆಟರ್ ಆಗಿರ್ಬೇಕಂತ ಅಷ್ಟೇ ಆಸೆ ಪಡೋದು. So I am doing better, I am I am happy.
ನಿಮ್ಮ ಮತ್ತೆ ವರ್ತೂರ್ ಸಂತೋಷ್ ಅವರ ಸ್ನೇಹ ಹೇಗ್ ಹೇಗಿದೆ ಅಂತ? ಯಾಕೋ ಮೊನ್ನೆ ಗುರ್ರಾಗಿ ಏ ಅವ್ರು ಮಾಡಿಲ್ವಾ, ಅವ್ರದ್ದು ಅಂಗಡಿ, ನಾನೇನು ಹೆಲ್ಪ್ ಮಾಡಿಲ್ಲ ಅನ್ನೋ ಥರದ್ದೆಲ್ಲ ಒಂದು ವಿಡಿಯೋ ಮಾಡಿ ಹಾಕಿದ್ರು, ಯಾಕದು ಅಂತ ಹೇಳಿ.
ಅಂದರೆ ಕೇಳೋರು ಅಷ್ಟು ಕೆಡ್ದಾಗ ಕೇಳಿರ್ತಾರೆ ಅಂತ ಅರ್ಥ. ವಿಷಯ ಇಷ್ಟೇನೆ. ಈಗ ಅವರು ನನ್ನ ಸ್ನೇಹಿತರು ಅಥವಾ ನಾನು ಅವರ ಸ್ನೇಹಿತರು ಅನ್ನೋದನ್ನ ನಾನು ಹೇಳಿದ್ದೀನಿ, ಅವರು ಹೇಳಿದ್ದಾರೆ. We are very clear. ನನಗೂ ಯಾವುದೇ ರೀತಿಯಾದ ಉದ್ದೇಶ ಇಲ್ಲ, ಅವ್ರಿಗೂ ಯಾವುದೇ ರೀತಿಯಾದ ಉದ್ದೇಶ ಇಲ್ಲ. ರಿಲೇಷನ್ಶಿಪ್ ಬಗ್ಗೆ we are very clear. ನಮಗೆ ಸ್ನೇಹ ಬೇಕು, ನಾವು ಸ್ನೇಹದಲ್ಲಿದ್ದೀವಿ. ಇದನ್ನ ಡೇ ಒನ್ನಿಂದ ನಾವು ಹೇಳ್ಕೊಂಬಂದಿದ್ದೀವಿ, ಇಬ್ರು ಕ್ಲಿಯರ್ ಇದ್ದೀವಿ. ಇನ್ನು ಕೆಲವ್ರಿಗೆ ಏನಂತಂದ್ರೆ, ಈಗ ಸಿನಿಮಾ ಮಾಡ್ಬೇಕಾದ್ರೂ ಕೆಲವ್ರು ಮಾತಾಡ್ತಾರೆ, ಸೀರಿಯಲ್ ಮಾಡ್ಬೇಕಾದ್ರೂ ಕೆಲವ್ರು ಮಾತಾಡ್ತಾರೆ. ಬಟ್ ನಾವು ಇದೇನೋ ಅದೇನೋ ಅಂತ ಮಾಡ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಅಟ್ the end ಯಾರ್ದು ದುಡ್ಡು, ಇವರು ನಮ್ಮಪ್ಪಂದೇ ದುಡ್ಡಲ್ಲ, ಇನ್ಯಾರಪ್ಪಂದು ದುಡ್ಡು ನಾನು ಯಾಕೆ ಯೂಸ್ ಮಾಡ್ತೀನಿ, ಆ ರೀತಿ ಒಂದು ಯೋಚನೆ ಮಾಡಿ ಹೇಳ್ಬೇಕಲ್ವಾ. ಸೊ ಅಂದ್ರೆ ಅದನ್ನ ಆ್ಯಕ್ಚುಲಿ ಅವ್ರ ಫ್ಲೋನಲ್ಲೇ ನಾನು ಹೇಳಿದ್ದು. ಅವ್ರು ನಾರ್ಮಲಾಗಿ ಹಂಗೆ ಮಾತಾಡ್ತಾರೆ. ಸೊ ಅವ್ರನ್ನ ಕೇಳಿದ್ರೆ ಅವ್ರು ಇನ್ನೂ ಚೆನ್ನಾಗಿ ಹೇಳಿರೋರು ಅಂತ ಅಂದ್ಬಿಟ್ಟು ನಾನು ಅದನ್ನ ಹೇಳಿದೆ. ಆ್ಯಂಡ್ I am proud. ನಾನು ಯಾರ ದುಡ್ಡಲ್ಲೂ ಏನೂ ಮಾಡ್ತಾ ಇಲ್ಲ. ನಾವಾಯ್ತು, ನಮ್ಮ ಪಾರ್ಟ್ನರ್ ಆಯಿತು, ನಮ್ಮ ಕೆಲಸ ಆಯಿತು, ನಿಯತ್ತಿನ ವರ್ಕ್ ಆಯಿತು, ಇಷ್ಟೇ ನಾನು ಮಾಡ್ತಾ ಇರೋದು, ಅಷ್ಟಾಗ್ತಾ ಇದೆ.
ಸೂಪರ್. ಮದ್ವೆ ಯಾವಾಗ ಯಾವಾಗ
ನೀನು ಯಾಕೆ ಇಲ್ಲದೆ ಇರೋ ಚಿಂತೆ? ಊಟ ಮಾಡಿಲ್ಲ ಊಟ ಕೊಡ್ಸು, ಅದನ್ನ ಬಿಟ್ಬಿಟ್ಟು ಮದುವೆ ಯಾವಾಗ ಇನ್ನೊಂದು ಯಾವಾಗ ಅಂತ ಅನ್ಕೊಂಡು.
ಸಿನಿಮಾ ರಿಲೀಸ್ ಆಗ್ತದೆ ಈಗ ಬೇಕಾ ಇದು ಅಂತನಾ?
ಅಲ್ಲ, ನನಗಿರೋ ಟೆನ್ಷನಲ್ಲಿ ನನ್ನೇ ನಾನು ನೋಡ್ಕೊಳಕ್ಕಾಗ್ತಾ ಇಲ್ಲ, ಇನ್ನೊಂದು ಮನುಷ್ಯನ ನಾ ಹೆಂಗ್ ನೋಡ್ಕೊಳ್ಳಪ್ಪ?
ಸಿನಿಮಾ ಎಲ್ಲ ರಿಲೀಸ್ ಆಗಲಿ, ಸೂಪರ್ ಡೂಪರ್ ಹಿಟ್ ಆಗಲಿ, hundred percent quality wise and ಎಲ್ಲ ನೋಡ್ತಿದ್ದಾಗ ಜನ ಇದನ್ನ ಸ್ವೀಕರಿಸ್ತಾರೆ, ಒಪ್ಕೋತಾರೆ, ಅಪ್ಕೋತಾರೆ ಅನ್ಸುತ್ತೆ. ಫೈನಲಿ ಜನರನ್ನ ಥಿಯೇಟರ್ಗೆ ಕರೆದು ಬಿಡಿ.
ನಾನು Tanisha Kuppanda. ಇಲ್ಲಿವರೆಗೂ ನನ್ನನ್ನು ಆ್ಯಕ್ಟರ್ ಆಗಿ ನೋಡಿದ್ದೀರಿ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ನೋಡಿದ್ದೀರಿ. ನಮ್ಮ ಸಿನಿಮಾ ಕೋಣ ಇದೇ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಮ್ಮ ಕೋಮಲ್ ಸರ್ ಹೀರೋ, ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ ನನ್ನಂಥ ಆರ್ಟಿಸ್ಟ್ಗಳು ಬಹಳಷ್ಟು ಪುಣ್ಯ ಮಾಡಿರಬೇಕು. ಇಲ್ಲಾಂತಂದರೆ ಅಂಥ ಒಳ್ಳೆ ಹೀರೋ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಅವರ ಹೆಂಡತಿಯಾಗಿ ಪಾತ್ರ ಮಾಡಿದ್ದೀನಿ, ಲಕ್ಷ್ಮಿ ಪಾತ್ರದಲ್ಲಿ ಕಾಣಿಸ್ಕೋತಾ ಇದ್ದೀನಿ. ಒಂದು ವಿಭಿನ್ನವಾದ ಪಾತ್ರ, ನೀವೆಲ್ಲರೂ ಬಾಚಿ ನನ್ನನ್ನು ಅಪ್ಕೊಳ್ಳೋಂತಹ ಒಂದು ಪಾತ್ರ. ಜೊತೆಗೆ ಬಹಳಷ್ಟು ಜನ ನನ್ನ ಸ್ನೇಹಿತರು ಕೈಗೂಡಿಸಿ ಇಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಿಮಗೆ ಬೇಕಾಗಿರುವಂತಹ ಕಾಮಿಡಿ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಥ್ರಿಲ್ಲಿಂಗ್ ಆಗಿರ್ಬೋದು, ಎಲ್ಲ ವಿಷಯಗಳನ್ನು ನಾವು ಇನ್ಕ್ಲೂಡ್ ಮಾಡಿದ್ದೀವಿ. ದಯವಿಟ್ಟು ಮಿಸ್ ಮಾಡದೇ ಇದೆ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಆ್ಯಂಡ್ ನನಗೆ ದಯವಿಟ್ಟು ಏನು ಇಷ್ಟ ಆಯಿತು ಅನ್ನೋ ವಿಷಯನ ಕೂಡ ನನಗೆ ತಿಳಿಸ್ಕೊಡಿ. I love you all. ದಯವಿಟ್ಟು ಥಿಯೇಟ್ರ್ ನೋಡಿ, ಥಿಯೇಟ್ರಲ್ಲಿ ಸಿನಿಮಾನ ನೋಡಿ, ನನ್ನನ್ನು ಸಪೋರ್ಟ್ ಮಾಡಿ, ನಮ್ಮ ಟೀಮನ್ನು ಗೆಲ್ಲಿಸಿ.
Madam, thank you so much. Zee Kannada news ಕಡೆ
And ನಂದೇ ಪ್ರೊಡಕ್ಷನ್ ಒಂಚೂರು ದುಡ್ಡು ಬರೋಂಗೆ ಮಾಡಿ.
<laughs> Zee Kannada news ಕಡೆಯಿಂದಲೂ ಕೂಡ ನಿಮ್ಮ ಕೋಣಕ್ಕೆ, ನಿಮ್ಮ ಕೋಣ ಸಿನಿಮಾಗೆ ಆಲ್ the best. ಎಲ್ಲವೂ ಶುಭವಾಗುತ್ತೆ. Thank you so much.
Thank you, thank you so much. This really means a lot to me. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಲ್ಲರೂ ಕೂಡ ನನ್ನನ್ನು ಮೇಲೆ ಎತ್ತಿ ಹಿಡ್ದಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ನಾನು ಮಾಡುವಂತಹ ಪ್ರತಿ ಕೆಲಸದಲ್ಲೂ ನಿಮ್ಮ ಪ್ರೀತಿ, ನಿಮ್ಮ ಸಹಕಾರ ನಾನು ತುಂಬ ಕನ್ಸಿಡರ್ ಮಾಡ್ತೀನಿ. ನನಗೆ ತುಂಬ ಮುಖ್ಯ. ದಯವಿಟ್ಟು ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ. Thank you so much.
Yes ವೀಕ್ಷಕರೇ, ಅಕ್ಟೋಬರ್ ಮೂವತ್ತೊಂದಕ್ಕೆ ಕೋಣ ಸಿನಿಮಾ ರಿಲೀಸ್ ಆಗ್ತಿದೆ. ನಾವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ರಿ. ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.